Hi, good morning, welcome back to my channel. Morning ಅಂದರೆ 8 o'clock ಆಗಿದೆ, ಈಗ 8:30 ಆಯಿತು. ಸೊ ಇವತ್ತು ಮಳೆ ಸ್ವಲ್ಪ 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 ಬರ್ತಾಯಿದೆ. ಕಂಪ್ಲೀಟಾಗಿ ಜೋರಾಗೇನು ಬರ್ತಾಯಿಲ್ಲ, ಫುಲ್ ಮೋಡನೂ ಇದೆ, ಬರ್ಬೋದು ಅನಿಸುತ್ತೆ ಜೋರಾಗಿ. ಈಗ ಇವನ್ನ ಅಂಗಡಿಗೆ ಕಳಿಸಿದ್ದೆ, ಅಂಗಡಿಗೆ ಹೋಗಿ ಬಂದ. ಸೊ ಇಲ್ಲಿ ಟೀ ಮಾಡ್ಕೊತಾ ಇದ್ದೀನಿ. ಚಪಾತಿ ಮತ್ತು ಚಪಾತಿ ಮಾಡೋದೇನು ತೋರಿಸ್ಲಿಲ್ಲ ಇವತ್ತು, ಯಾವಾಗಲೂ ಯಾವಾಗ ಏನು ತೋರಿಸೋದು ಅಂಥೇಳಿ. ಚಪಾತಿ ಮತ್ತು ಮಟನ್ ಶೇರ್ವ ಇತ್ತು. ಮತ್ತು ಇಲ್ಲಿ ಟೀ ಮಾಡಿಕೊಂಡೆ. ಬಾಕ್ಸಿಗೆ ಚಪಾತಿಗೇ ವೆಜ್ ರೋಲ್ ಮಾಡಿ ಹಾಕಿಬಿಟ್ಟೆ, ಆಲೂಗಡ್ಡೆ ಫ್ರೈ ಮಾಡಿ. ಜಾಸ್ತಿ ಏನು ಮಾಡಲಿಕ್ಕೆ ಹೋಗಿಲ್ಲ ಇವತ್ತು. ಫ್ರೂಟ್ಸ್ ಮತ್ತು ಒಂದೆರಡು ಬಿಸ್ಕಿಟ್ ಹಾಕ್ಕೊಂಡೆ ಬಾಕ್ಸಿಗೆ. ವೆಜ್ ರೋಲ್ ಮಾಡ್ಕೊಂಡಿದ್ದೀನಿ, ಬರೀ ಇದು ಆಲೂಗಡ್ಡೆದು ಮಸಾಲೆ ಮಾಡಿ. ಹೀಗಿಲ್ಲೇ ಮಕ್ಕಳು ಹೋದರು. ಈಗಾಗಲೇ ನೆಲ ಲವರ್ಸ್ ಎಲ್ಲ ಆಗಿದೆ, 11:30ನೋ 12 ಆಯಿತು. ಈಗ ಅನ್ನಕ್ಕೆ ಇಟ್ಕೊಂಡೆ. ಅಂದರೆ ಮಗ ಮನೇಲೇ ಇದ್ದಾನೆ ದೊಡ್ಡವನು, ಇವತ್ತು ಅವ್ನು ಹೋಗಲಿಲ್ಲ. ಅವ್ನಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು ಇವತ್ತು. ಹೆಲ್ತ್ ಪ್ರಾಬ್ಲಮ್ ಅಂದರೆ ಸ್ಟಮಕ್ ಪೇಯ್ನು, ಯಾಕೋ ಸ್ವಲ್ಪ ಹೀಟ್ ಆದಂಗೆ ಆಗಿದೆ ಅವನಿಗೆ. ಸೊ ಹಂಗಾಗಿ ಕಳಿಸ್ಲಿಲ್ಲ ಅವನ್ನ. ಸೊ ನಿನ್ನೆಯಿಂದ ಸ್ವಲ್ಪ ಹೊಟ್ಟೆ ನೋವು ಅಂತ ಇದ್ದ. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳೆದಾಯಿತು. ಮತ್ತು ಈಗ ಈವ್ನಿಂಗು ಮಧ್ಯಾಹ್ನ ಏನು ಇವತ್ತು ಕರ್ಡ್ ರೈಸ್ ಮಾಡಿಕೊಂಡೆ. ಅವನಿಗೆ ಹೀಟ್ ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ಸ್ವಲ್ಪ ಫ್ರೂಟ್ಸೆಲ್ಲ ಹಾಕಿ ಕರ್ಡ್ ರೈಸ್ ಮಾಡಿಕೊಂಡೆ. ಸೊ ಈಗ ಈವ್ನಿಂಗ್ ಆಯಿತು, ಅವ್ನು ಬರೋಕ್ಕೆ ಟೈಮ್ ಆಯ್ತು ಚಿಕ್ಕವನು ಸ್ಕೂಲಿಂದ. ಫಸ್ಟ್ ಇವನಿಗೆ ದೊಡ್ಡವನಿಗೆ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಕೊಡ್ತೀನಿ, ಮತ್ತು ನಮಗೆ ಟೀ ಮಾಡ್ಕೊತೀನಿ. ಅವ್ನು ಬಂದಮೇಲೆ ಅವನಿಗೆ ಟೀನೇ ಆಗಬೇಕು, ಹಾಲು ಗೀಲು ಕುಡಿಯಲ್ಲ ಅವನು, ಅವನಿಗೆ ಟೀನೇ ಬೇಕು. ಬಂದ ತಕ್ಷಣ ಬಂದ ನೋಡಿ, ಅವ್ನಿಗೆ ಸಿಟ್ಟು ಬರುತ್ತೆ. ಈಗ ನಾನು ಕೈಯಲ್ಲಿತ್ತಲ್ಲ ಮೊಬೈಲ್, ಅದನ್ನ ತೊಗೊಬಂದು ತೋರಿಸ್ತಾ ಇದ್ದೀನಿ, ನೀನು ವೀಡಿಯೋ ಮಾಡಿಕೊಂಡೆ ಬಂದ ಮಮ್ಮಿ ಅಂತ ಬೈತಾ ಇದ್ದಾನೆ. ಸೊ ಹಾಗಾಗಿ ಮತ್ತು ಇಲ್ಲಿ ಇವನಿಗೆ ಹಾಲು ಕೊಟ್ಟು ಈಗ ನಮಗೆ ಟೀ ಮಾಡ್ಕೋತೀನಿ. ಇಲ್ಲಿ ನಾನು ಎಗ್ ಕರಿ ಮಾಡೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಗ್ ಕರಿಗೆ ಏನೆಲ್ಲ ಬೇಕು ನೋಡಿ, ಇದು ನಾನು ಇಷ್ಟು ತನಕ ಮಾಡಿಲ್ಲ. Black pepper, curry leaves, coriander solid, ಒಂದು ಚಕ್ಕೆ ಲವಂಗ, ಮತ್ತು ಗ್ರೀನ್ ಚಿಲ್ಲಿ, ಟೊಮೊಟೊ ಮತ್ತು ಆನಿಯನ್ನು, ಮತ್ತು ಸ್ವಲ್ಪ ಕೊಕೊನೆಟ್ ಆಯಿತಾ. ಈಗ ಎಗ್ ಬಾಯ್ಲ್ ಮಾಡಲಿಕ್ಕೆ ಇಡ್ತೀನಿ. 4 ಎಗ್ ಬಾಯ್ಲ್ ಮಾಡಲಿಕ್ಕಿಟ್ಟು ಮತ್ತಿಲ್ಲಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಆಯಿಲ್ ಹಾಕಿ, ಸ್ವಲ್ಪ ಅಂದರೆ ಒಂದು 2 ಚಿಟಿಕೆಯಷ್ಟು ಆಯಿಲ್ ಹಾಕಿ. ಇದಕ್ಕೆ ಆಯಿಲ್ ಜಾಸ್ತಿ ನಾನು ಯೂಸ್ ಮಾಡಲ್ಲ ಎಗ್ ಕರಿಗೆ. ಇಷ್ಟೇ, ಇಷ್ಟಿಗೆ ಸ್ವಲ್ಪ ಈಗ ಫಸ್ಟು ಕೊಕೊನಟ್ ಹಾಕೋತೀನಿ. ಕೊಕೊನಟ್ ಮತ್ತು ಗ್ರೀನ್ ಚಿಲ್ಲಿ ಜೊತೆಗೆ ಹಾಕೋತೀನಿ. ಒಂದು 5 ನಿಮಿಷ ಬಿಟ್ಟು ಚಕ್ಕೆ ಲವಂಗ ಹಾಕೋತೀನಿ. ಚೆನ್ನಾಗಿ ಬಿಸಿ ಆಗಬೇಕು ಮಾತ್ರ, ಅದ್ರ ಒಂದು ಫ್ಲೇವರ್ ಬರುತ್ತೆ ಬಿಸಿಯಾದ ನಂತರ, ತುಂಬ ಚೆನ್ನಾಗಿ, ನಂಗೆ ತುಂಬ ಇಷ್ಟ. ಈ ತೆಂಗಿನಕಾಯಿ ಮತ್ತು ಗ್ರೀನ್ ಚಿಲ್ಲಿ ಫ್ರೈ ಆಗುತ್ತಲ್ಲ, ಅವಾಗ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ನಂತರ ಈಗ ಆನಿಯನ್ ಹಾಕ್ಕೊಂಡೆ. ನಂತರ ಒಂದು 5 ನಿಮಿಷ ಬಿಟ್ಟು ಫ್ರೈ ಆದ ನಂತರ ಬ್ಲ್ಯಾಕ್ ಪೆಪ್ಪರು ಒಂದು 2 ಸ್ಪೂನಷ್ಟು, ಆಯಿತಾ. ಗ್ರೀನ್ ಚಿಲ್ಲಿ ಇನ್ನೂ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ನಮಗೆ ಸರಿ ಇದೆ ಇದು. ಮತ್ತಿಲ್ಲಿ ಕಾರಿಯಂಡರ್ ಸಾಲಿಡ್, ಅದು ಸ್ವಲ್ಪ ಸುಟ್ಟು ಹೋಗುತ್ತಲ್ಲ, ಅದಕ್ಕೆ ಸ್ವಲ್ಪ ಲಾಸ್ಟಿಗೆ ಹಾಕ್ತೀನಿ ಬಿಸಿ ಎಲ್ಲ ಆದಮೇಲೆ. ನಂತರ ಸೋಂಪು ಒಂದು ಸ್ವಲ್ಪ, ಮತ್ತು curry leaves. Curry leaves last final ಇನ್ನೇನು ತೆಗಿಬೇಕು ಅನ್ಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಕೋತೀನಿ. ಈಗ ಇದು ಸಪ್ಪೆ ಆಗಲಿಕ್ಕೋಸ್ಕರ ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಲಿ. ನಂತರ ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಅದಕ್ಕೆ ಮುಂಚೆ ಬರೀ ಒಂದು ಸ್ವಲ್ಪ ಗರಂ ಮಸಾಲೆ ಮತ್ತು ಟರ್ಮರಿಕ್ 2 ಹಾಕ್ಕೋತೀನಿ. ಇದರಲ್ಲಿ ಆ್ಯಡ್ ಮಾಡದೇ ಇರೋದು ಅಂದರೆ ಇದು ಸೇಮ್ ಮಟನ್ ಕರಿ ಹೀಗೆ ಮಾಡ್ಕೋಬೋದು, ಬಟ್ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳಲ್ಲ, ಅದು ಒಂದು ಸ್ಕಿಪ್ ಆಗಿದೆ, ಅದು ಮಾಡ್ಕೊಳ್ಳಲ್ಲ. ಇದೇ ಟೈಪಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಮಟನ್ ಸಾರು ಕೂಡ ಮಾಡ್ಕೋಬೋದು, ಓಕೆನಾ. ಬಟ್ ಎಗ್ ಕರಿಗೆ ನಾನು ಯಾವತ್ತೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟಪಡಲ್ಲ. ಸ್ವಲ್ಪ ಜನ ಹಾಕೋತಾರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನನಗೆ ಎಗ್ ಕರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಇದು ನೀವು ಮಾಡಿ ನೋಡಿ, ತುಂಬ ಟೇಸ್ಟು ಆಗುತ್ತೆ. ರೊಟ್ಟಿ, ಚಪಾತಿ ಮತ್ತು ಘೀ ರೈಸ್ ಜೊತೆಲಂತೂ ಮಸ್ತ್ ಕಾಂಬಿನೇಷನ್, ಆಯಿತಾ. ಮಾಡ್ಕೊಂಡು ನೋಡಿ. ಮತ್ತಿಲ್ಲಿ ಗ್ರೈಂಡ್ ಮಾಡಿಕೊಂಡೆ. ಈಗ ಪ್ಯಾನಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡಿರೋದು, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡಿದ್ದೀನಿ. ನಂತರ ಆನಿಯನ್ ಫ್ರೈ ಆದ ನಂತರ ಚೆನ್ನಾಗಿ ಫ್ರೈ ಆಗಲಿ ಆನಿಯನ್ನು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮತ್ತು ಸಾಲಿಲ್ಲ ಅಂದರೆ ಲಾಸ್ಟಿಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಇದ್ದು ಸ್ವಲ್ಪ ಬ್ರೌನ್ ಆಗಲಿ ಅಂತ ಬೇಗ. ಕರೆಂಟ್ ಬೇರೆ ಹೋಗಿತ್ತು, ಅದಕ್ಕೂ ವೆಯ್ಟ್ ಮಾಡಿದೆ ಕರೆಂಟ್ ಬರೋ ತನಕ. ಸೊ ಈಗ ಟೊಮಾಟೊ ಒಂದು 2-3 ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹುಳಿ ಟೊಮೊಟೊ ಆದರೆ 2 ಸಾಕು, ಹುಳಿ ಇಲ್ದಿರೋದು
3 ಹಾಕ್ಕೊಳ್ಳಿ.
ಇದು ಹಾಕಿದ್ಮೇಲೆ ಒಂದು 5 ನಿಮಿಷ ಇಡಿ. ನಾನು 5 ನಿಮಿಷ ಇಟ್ಟು ಮಳೆ ಬರ್ತಾ ಇದೆಯಾ ನೋಡೋಕೆ ಹೊರಗಡೆ ಹೋದೆ. ಆಯ್ತು, ಈಗ 6:30 ಆಯಿತು, ಆಯಿತಾ. ಎಲ್ಲ ಚೇಂಜ್ ಆಗಿದೆ ನೋಡಿ, ಲೈಟ್ ಹಾಕ್ತಾ ಬಂದರು ಎಲ್ಲ. ಮೇಲೆ ಚೆನ್ನಾಗಿರುತ್ತೆ, ಹೋಗೋಣ ಬನ್ನಿ ಮೇಲೆ. ಅಷ್ಟು ತನಕ ಅಲ್ಲಿ ಬೇಯುತ್ತೆ ಟೊಮಾಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಯಲಿ ಸ್ವಲ್ಪ. ಮಳೆ ಬರ್ತಾಯಿದೆ ನೋಡಿ, ಚೆನ್ನಾಗಿ ಮಳೆ ಬರ್ತಾಯಿದೆ. ಅಂದರೆ ಇದ್ರಲ್ಲಿ ಕಾಣಿಸ್ತಿಲ್ಲ, ಬರ್ತಾಯಿದೆ. ತುಂಬ ಜೋರಾಗೇನು ಬರ್ತಿಲ್ಲ, ಬರ್ತಾಯಿದೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಚಳಿ ಚಳಿಯಾಗಿ ತುಂಬ ಚೆನ್ನಾಗಿದೆ ವೆದರು. ನಿಮ್ಮನ್ನೆಲ್ಲ ಏನಿವತ್ತು ಸ್ಪೆಷಲ್ಲು? ಇಲ್ಲಿ ಬಂದರೆ ಅಲ್ಲಿ ಕೆಳಗೆ ಬೇಕಾದರೆ ಟೊಮೆಟೊ ಈರುಳ್ಳಿ ಸುಟ್ಟು ಹೋದರೂ ನನಗೆ ಗೊತ್ತಾಗಲ್ಲ, ಅಷ್ಟೊತ್ತು ಇಲ್ಲಿ ಸ್ಪೆಂಡ್ ಮಾಡ್ತೀನಿ. ಅಂದರೆ ಅಷ್ಟು ಚೆನ್ನಾಗಿದೆ. ಒಳಗೆ ಹೋದ ತಕ್ಷಣ ಸೆಕೆ ಸೆಕೆ, ಈ ಮಳೆಯಲ್ಲೂ ನನಗೆ ಸೆಕೆ ಆಗ್ತಾಯಿದೆ ಒಳಗಡೆ. ನಿನ್ನೆ ರಾತ್ರಿ ಅಷ್ಟು ಮಳೆ ಬಂದಿದೆ, ಬಟ್ ಸೆಕೆ ಇದೆ. ಇಲ್ಲಿ ನೋಡಿ ಈಗ ಮೆಲ್ಟ್ ಆದಂಗೆ ಆಗಿದೆ. ಹುಳಿ ಟೊಮಾಟೊ ಆದರೆ ತುಂಬ ಬೇಗನೆ ಮೆಲ್ಟ್ ಆಗುತ್ತೆ, ಬಟ್ ಇದು ಸ್ವಲ್ಪ ಲೇಟೇ ಅಲ್ವಾ. ಸೊ ಈಗ ರುಬ್ಕೊಂಡಿದ್ದೀವಲ್ವ ಮಿಕ್ಸು, ಫ್ರೈ ಮಾಡಿಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಕೊಕೊನೆಟ್ ನಾನು ಅರ್ಧದಲ್ಲಿ ಅರ್ಧ ಭಾಗ ಹಾಕ್ಕೊಂಡಿರೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆ ಕ್ವಾಂಟಿಟೀಲಿ ಎಲ್ಲ ಹಾಕ್ಕೊಳ್ಳಿ. ಕಲರ್ ನೋಡಿ ಹೇಗಿದೆ ಅಂಥೇಳಿ. ಜಾಸ್ತಿ ಆಯಿಲ್ ಇಲ್ಲ, ಮಸಾಲೆ ತುಂಬ ಕಮ್ಮಿಯಾಗಿ, ಟೇಸ್ಟಿಯಾಗಿ, ಹೆಲ್ತಿಯಾಗಿ ತುಂಬ ಒಳ್ಳೆ ಒಂದು ಎಗ್ ಕರಿ ಟ್ರೈ ಮಾಡಿ ಮನೆಯಲ್ಲಿ. ಹೇಗಿದೆ ಅಂತ ಹೇಳಿ ನಂಗೆ ಕಮೆಂಟಲ್ಲಿ. ಎಷ್ಟು ಚೆನ್ನಾಗಿ ಫ್ಲೇವರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೇ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಹಾಕ್ಕೊಂಡು ಮಟನ್ ಸಾರು ಕೂಡ ಮಾಡಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ, ಕಲರ್ ನೋಡಿ ಹೇಗಿದೆ ಅಂಥೇಳಿ. ಓಕೆ, ನನಗೆ ಉಪ್ಪು ಸ್ವಲ್ಪ ಕಮ್ಮಿ ಅನಿಸ್ತು, ಸೊ ಮತ್ತೆ ಆ್ಯಡ್ ಮಾಡಿಕೊಂಡೆ. ಅಂದರೆ ಫಸ್ಟಿಗೆ ಹಾಕಿದ್ದಲ್ವ ಒಂದು ಸ್ಪೂನು, ಸ್ವಲ್ಪ ಕಮ್ಮಿ ಅನಿಸ್ತು ನನಗೆ. ಈಗ ಕುದೀತು, ಕುದಿ ಬಂತು. ಸ್ವಲ್ಪ ಎಗ್ನ ಒಂದು ಸೈಡ್ ಕಟ್ ಮಾಡಿಕೊಂಡ್ರೆ ಸೈಡ್ ಸೈಡು ಚೆನ್ನಾಗಿ ರಸ ಎಳೆಯುತ್ತೆ. ಒಂದು 5 ನಿಮಿಷ ಲಿಡ್ ಹಾಕಿ ಬಿಟ್ಬಿಡಿ, ಮಸ್ತು ಎಗ್ ಕರಿ ರೆಡಿ ನೈಟಿಗೆ. ಆಯಿತಾ? ಹಿಂಗೆ ಕಟ್ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಸುಳ್ಳು ಹೇಳಲ್ಲ, ಹಿಂಗೆ ಮಾಡ್ಕೊಂಡು ನೋಡಿ. ಈಗ ಗಾರ್ನಿಷಿಂಗ್ಗೆ ಆಪ್ಷನಬಲ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇತ್ತು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಒಂದೊಂದು ಸರಿ ನಿಮಗೆ ಗೊತ್ತಲ್ಲ, ನಾನು ಹಾಕೋದೇ ಇಲ್ಲ, ಹಾಗೆ ಮಾಡ್ಕೋತೀನಿ. ಅಕ್ಕಿ ರೊಟ್ಟಿ ಜೊತೆ ನಮ್ಮ ಅತ್ತೆ ಮಾಡ್ತಾರೆ, ತುಂಬ ಟೇಸ್ಟ್ ಆಗುತ್ತೆ. ಸೊ ಅವ್ರದ್ದೇ ಸ್ವಲ್ಪ ಇದು, ಸ್ವಲ್ಪ ನಂದು ಆ್ಯಡ್ ಆಗಿದೆ. ಮತ್ತು ಇಲ್ಲಿ ಅಕ್ಕಿ ರುಬ್ಕೊಂಡೆ, ಬೆಳಗ್ಗೆ ಟೆನ್ಷನ್ ಇರಲ್ಲ ಅಂಥೇಳಿ ರುಬ್ಬಿಟ್ಟಿದ್ದೀನಿ. ಉದ್ದಿನ ಬೇಳೆ ಹಾಕಿ ರುಬ್ಬಿಟ್ಕೊಬಿಟ್ರೆ ದೋಸೆನೋ ಇಡ್ಲಿನೋ ಹಾಕ್ಕೊಬಿಟ್ರೆ ಆರಾಮಾಗಿ ಎದ್ದೊಂದು ಮಾಡ್ಕೊಬಿಡ್ಬೋದು. ಮೋಸ್ಟ್ಲಿ ನಾಳೆ ಇಡ್ಲಿ ಮಾಡ್ತೀನೋ ದೋಸೆ ಮಾಡ್ತೀನೋ ಗೊತ್ತಿಲ್ಲ. ನಂಗೆ ಇಡ್ಲಿ ಮಾಡಬೇಕು ಅಂತ ತುಂಬ ದಿವಸದಿಂದ ಆಸೆ, ಬಟ್ ನೋಡೋಣ ಹೇಗಿರುತ್ತೆ ಅಂತ, ಟೈಮ್ ಮೇಲೆ ಹೋಗುತ್ತೆ. ಇಡ್ಲಿ ಅಂದರೆ ಮಕ್ಕಳಷ್ಟು ಇಷ್ಟಪಡಲ್ಲ. ಸೊ ಹಾಗಾಗಿ ಚೆನ್ನಾಗಿ ಕಲಸಿಟ್ಬಿಟ್ರೆ ಈಗಲೇ ಒಂದು, ಈಗನೂ ಒಂದು 7:30 ಆಯಿತು ಅನಿಸುತ್ತೆ, 7:30 ಇಲ್ಲ 7 ಆಯಿತು ಅನಿಸುತ್ತೆ. ನಾನು ಎಷ್ಟೇ ಲೇಟ್ ಇರಲಿ, ಇದು ಹಿಟ್ಟೊಂದು ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಸೊ ಹಾಗಾಗಿ ಈಗ ಫಸ್ಟು ಎಲ್ಲ ಜಾರ್ಗಳನ್ನ ತೊಳೆದು ಫಸ್ಟ್ ಇಟ್ಬಿಡೋದು ನಾನು. ನೋಡಿ, ಹಿಂಗೆ ಕೆಳಗೊಂದು ಬಟ್ಟೆ ಇಟ್ಟು ನಾನು ಹೇಳಿದ್ನಲ್ಲ, ಇದೊಂದು ಫಸ್ಟು ನಾನು ಇಟ್ಬಿಡ್ತೀನಿ ಯಾವಾಗಲೂ ಅಷ್ಟೇ. ಹಾಗಾಗಿ ನನಗೆ ತುಂಬ ಲಾಂಗ್ ಟೈಮ್ ನಾನು ಜಾರ್ಗಳನ್ನ ಯೂಸ್ ಮಾಡ್ತೀನಿ. 13-14 ವರ್ಷ ಒಂದೇ ಯೂಸ್ ಮಾಡಿದ್ದೀನಿ ನಾನು. ಸೊ ಇಲ್ಲೆಲ್ಲ ಮುಚ್ಚಿ ಒಂದು ಸೈಡಿಗೆ ಇಟ್ಬಿಟ್ಟು ಇನ್ನಿರೋದನ್ನೆಲ್ಲ ಸ್ವಲ್ಪ ಟೀ ಇದೆ, ನನ್ನ ಮಗನಿಗೆ ಮಾಡಿದಾಗ ನಾನು ಕುಡೀಲಿಲ್ಲ. ಇದು ಮಧ್ಯಾಹ್ನದ ಮಟನ್ ಸಾರಿತ್ತು, ಸ್ವಲ್ಪ ಗಸಿ ಇತ್ತು, ಅದು ಹಂಗೆ ಬಿಸಿ ಮಾಡಿ ಇಟ್ಬಿಟ್ಟೆ. ಎಗ್ ಕರಿ ರೆಡಿ ಆಯಿತು. ಇಲ್ಲಿ ಸ್ವಲ್ಪ ನಾನು ಟೀ ಕುಡ್ದಿರಲಿಲ್ಲ ಮಗನಿಗೆ ಕೊಡ್ಬೇಕಾದ್ರೆ ಸಾಯಂಕಾಲ. ಸೊ ಅದನ್ನ ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ಕುಡಿದ್ಬಿಟ್ಟು, 2 ಪಾತ್ರೆ ಇದೆ ಈಗ ಇಲ್ಲಿ ಅಡುಗೆ ಮಾಡಿರೋದು, ಅದನ್ನು ತೊಳೆದಿಟ್ಬಿಡ್ತೀನಿ.
ಸೊ ಕೆಲಸ ಮುಗೀತು. ಒಂದು 8:30 ಅಷ್ಟೊತ್ತಿಗೆ ಊಟ ಕೊಟ್ಬಿಟ್ರೆ ಮಕ್ಕಳು. ಅವ್ನು ತುಂಬ ಓದೋಕ್ಕೆಲ್ಲ ಇದೆಯಾ ಅಂತ ಹೇಳ್ತಾ ಇದ್ದ ಚಿಕ್ಕವನು. ನೋಡ್ತಿದ್ದೆ ಮಮ್ಮಿ ಬರೀಬೇಕು ಓದಬೇಕು ಅಂತ. ಅವ್ನು ಓದೋಕ್ಕೆ ಕೂತಿದ್ದಾನೆ ಈಗಾಗಲೇ. ನಂದು ಎರಡು ಪಾತ್ರೆ ಇದೆ, ಅದು ತೊಳೆದಿಟ್ಬಿಡ್ತೀನಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ, ನನ್ನ ರೆಸಿಪೀಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತಾಡ್ಬೇಕಾದ್ರೆ ತುಂಬ ತೊದಲ್ತಾ ಇದೆ, ಯಾಕೆಂದರೆ ನಾನು ನಿಮ್ಗೆ ಹೇಳ್ತೀನಿ ರೀಸನ್, ನಂಗೆ ಸ್ವಲ್ಪ ತಲೆನೋವು ಬರ್ತಾ ಇರುತ್ತೆ. ಸೊ ಹಾಗಾಗಿ ಈಗೀಗ ಸ್ವಲ್ಪ ಜಾಸ್ತಿನೇ ತೊದಲ್ತೀನಿ ಅನ್ಕೋತಿದ್ದೀನಿ. Thank you for watching. Bye.